ಬಣ ಬಡಿದಾಟದ ವಿರುದ್ಧ ಬಿವೈ ವಿಜಯೇಂದ್ರ ಅಭಿಮಾನಿಗಳು ಆಕ್ರೋಶವನ್ನ ಹೊರಹಾಕಿದ್ದಾರೆ. ಇವತ್ತು ಸುದ್ದಿಗೋಷ್ಠಿಯನ್ನು ನಡೆಸಿ ಆಂದೋಲನ ಮಾಡ್ತೀವಿ ಅಂತ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಯಾರೇನು ಹೇಳಿದ್ದಾರೆ ಕೇಳೋಣ ಬನ್ನಿ.
ಇದು ಹೋರಾಟ ಅಲ್ಲ.
ಬಾಯಿ ಮುಚ್ಚಿ ಅಂತ ಹೇಳ್ತಿರೋದು.
ನಾವು ಈ ಏನು ರೆಬಲ್ಸ್ ನಾಯಕರಿದ್ದಾರೆ ಅಥವಾ ಆಪೋಸಿಷನ್ ಏನು ಟೀಮ್ ಇದೆ, ದಯವಿಟ್ಟು ಇನ್ನು ಮಾಡಬಾರ್ದು.
ಮತ್ತೆಲ್ಲ ಬಿಸ್ಕೆಟ್ ಕವರ್ ಮಾಡ್ಕೊಂಡ್ಬಿಟ್ಟಿರಾ. ಬಾಯಿ ಮುಚ್ಚಿ ಯತ್ನಾಳ್ ಅವರೇ, ನೀವು ದಯಮಾಡಿ ಬಾಯಿ.
ಹಾಗೆ ಯಡಿಯೂರಪ್ಪನ ವಿರುದ್ಧ ಆಗಿರ್ಬೋದು, ಬಾಯಿ ಮುಚ್ಚಿ ಹೈಕಮಾಂಡ್ ಏನು ಹೇಳ್ತೋ ಅದನ್ನ ಕೇಳ್ಕೊಂಡು ಇರ್ಬೇಕು ಅಂತ ನಾವು ಕೇಳ್ತಾ ಬಿಟ್ಬಿಟ್ರೆ ಹೋರಾಟ ಮಾಡ್ತೀವಿ ಸರ್. ನಾವು ಯಾವುದೇ ಜಿಲ್ಲೆಯಿಂದ ಆಗಿರ್ಬೋದು, ಯಾರು ಅಥವಾ ಯಾವ ಸಂಸದರಾಗಿರ್ಬೋದು, ಯಾವ MLA ಆಗಿರ್ಬೋದು, ನಾವು ಕೇಳ್ತಾ ಇಲ್ಲ ಸರ್.
ಪಕ್ಷದ ಯಾವ ಪದಾಧಿಕಾರಿ ನೀವು?
ನಾನು ಈಗ ಜಿಲ್ಲಾ BJP ಸದಸ್ಯರು.
ಯತ್ನಾಳ್ ಆ ಥರ ಹೇಳ್ತಾನೆ ಇಲ್ಲ ನಾನು.
ಯತ್ನಾಳ್ ಎಲ್ಲೂ ಹೇಳಿ, ಇದು ಹೈಕಮಾಂಡ್ ಬಿಟ್ಟಿ ಸರ್. ಹೈಕಮಾಂಡ್ ತೀರ್ಮಾನ ತಗೊಳ್ದು ವಿಜಯೇಂದ್ರಗೆ ಇಳಿಸ್ಬೇಕೋ ಬೇಡ ಅಂತೇಳಿ. ವಿಜಯೇಂದ್ರ ಅವರು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ವಿಜಯೇಂದ್ರ ಅವರು ಒಂದು ವರ್ಷದಿಂದ ಸಂಘಟನೆ ಇದು ಹೋರಾಟ ಅಲ್ಲ.
ಹೋರಾಟ ಅಲ್ಲ ಇದು, ಬಾಯಿ ಮುಚ್ಚಿ ಅಂತ ಹೇಳ್ತಿರೋದು.
ನಾವು ಈ ಏನು ರೆಬಲ್ಸ್ ನಾಯಕರಿದ್ದಾರೆ ಅಥವಾ ಆಪೋಸಿಷನ್ ಏನು ಟೀಮ್ ಇದೆ, ದಯವಿಟ್ಟು ಇನ್ನು ಮಾಡಬಾರ್ದು.
ಮತ್ತೆಲ್ಲ ಬಿಸ್ಕೆಟ್ ಕವರ್ ಮಾಡ್ಕೊಂಡ್ಬಿಟ್ಟಿರಾ. ಬಾಯಿ ಮುಚ್ಚಿ ಯತ್ನಾಳ್ ಅವರೇ, ನೀವು ದಯಮಾಡಿ ಬಾಯಿ.
ಹಾಗೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.